Hello everyone, welcome back to my daily cooking vlogs. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ. ಷಷ್ಠಿ ಹಬ್ಬದಲ್ಲಿ ಎಲ್ಲರ ಮನೆಯಲ್ಲೂ ಒಬ್ಬೊಬ್ರಿಗೆ ತನಿ ಎರೆಯೋಂಥದ್ದು ಏನು ಪದ್ಧತಿ ಇರುತ್ತೆ. ಅಂಥವರು ಬೆಳಗ್ಗೆನೇ ಷಷ್ಠಿ ಕೂಟು ಮತ್ತು ಹುಗ್ಗಿಯನ್ನು ಎಲ್ಲನೂ ಮಾಡ್ತಾರೆ. ಇವತ್ತು ನನಗೆ ಬೆಳಗ್ಗೆ ಹುಗ್ಗಿಯನ್ನು ಮತ್ತು ಕೂಟೆಲ್ಲ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಷಷ್ಠಿ ಕೂಟಂದು ಸ್ಪೆಷಾಲಿಟಿ ಏನು ಅಂದರೆ, ಇಂಥ ತರಕಾರಿ ಅಂತ ಹೇಳಂಗಿಲ್ಲ, ಏನೇನು ಸಿಕ್ತು ಎಲ್ಲ ತರಕಾರಿನೂ ಮಿಕ್ಸ್ ಹಾಕ್ಬಿಡ್ಬೇಕು. ಸೊ ಇದು ಮಸಾಲೆ ರುಬ್ಬೋದಕ್ಕೆ ಹಸಿ ತೆಂಗಿನಕಾಯಿ, ಕಡಲೆ, ಸ್ವಲ್ಪ ಕರಿಬೇವಿನ ಎಲೆ ಒಂದು ಗರಿ ಆಗುವಷ್ಟು, ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಧನಿಯಾ, ಜೀರಿಗೆ, ಸ್ವಲ್ಪ ಮೆಂತ್ಯ ಕಾಳು, ಒಂದೇ ಒಂದು ಈರುಳ್ಳಿ, ಒಂದು ಇಂಚ್ ಆಗುವಷ್ಟು ಶುಂಠಿ, ಇವಿಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ಈ ಹಸಿ ಖಾರನ ರುಬ್ಕೊಳ್ಬೇಕು. ಇದ್ರ ಸ್ಪೆಷಾಲಿಟಿ ಇದೇನೆ, ಈ ಮಸಾಲೆನಲ್ಲೇ ಒಳ್ಳೆ ಟೇಸ್ಟ್ ಬರೋದು. ನಾವು ಖಾರದ ಪುಡಿ ಆಗಲಿ ಸಾಂಬಾರು ಪುಡಿ ಆಗಲಿ ಇದು ಷಷ್ಠಿಗೆ ಮಾಡೋ ಅಂಥ ಪದಾರ್ಥಕ್ಕೆ ಯೂಸ್ ಮಾಡೋದಿಲ್ಲ. ಇವಾಗ ಇದನ್ನು ನುಣ್ಣದಾಗಿ ರುಬ್ಕೋಬೇಕು. ನಮ್ಮ ಮನೆಯಲ್ಲಿ ಚಿಕ್ಕ ಮಿಕ್ಸಿ ಜಾರ್ದು ತೊಗೊಂಡಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಆಗೋಯ್ತು ಅಂತ ಎರಡು ಸಲ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಮಸಾಲೆನ ಬೇರೆ ಒಂದು ಬಾಕ್ಸಿಗೆ ಹಾಕಿಟ್ಟು ಅರ್ಧ ಮಸಾಲೆನ ನೀರು ಹಾಕಿ ನುಣ್ಣದಾಗಿ ರುಬ್ಬಿ ಟ್ರಾನ್ಸ್ಫರ್ ಮಾಡಿ, ಮತ್ತೆ ಇನ್ನರ್ಧ ಏನು ತೊಗೊಂಡಿಟ್ಕೊಂಡಿದ್ನಲ್ಲ ಅದನ್ನು ಮತ್ತೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ನೋಡಿ ಈ ರೀತಿಯಲ್ಲಿ ಇಟ್ಕೊಂಡಿದ್ದೀನಿ. ಕಲರು ಸಹ ಚೆನ್ನಾಗಿ ಬಂದಿದೆ, ಒಳ್ಳೆ ಹದದಲ್ಲೂ ಇರುತ್ತೆ. ಕಡಲೆ ಎಲ್ಲ ಹಾಕಿರ್ತೀವಿ ಅಲ್ವಾ, ಗಟ್ಟಿ ಇರುತ್ತೆ. ಆ್ಯಂಡ್ ಇಲ್ಲಿ ಮಿಕ್ಸ್ಡ್ ತರಕಾರಿನೂ ಸಹ ರೆಡಿಯಾಗಿದೆ. ಇವಾಗ ಕುಕ್ಕರ್ಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ, ಜೀರಿಗೆ ಮತ್ತು ಇಂಗನ್ನು ಸೇರಿಸಿ ಇದಕ್ಕೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಒಂದೇ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಹಾಕಿ ಈರುಳ್ಳಿನ ಜಸ್ಟ್ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿದ್ರೆ ಸಾಕು. ಜಾಸ್ತಿ ಹೊತ್ತು ಬೇಡ, ಯಾಕೆಂದರೆ ಎಣ್ಣೆನೂ ಸ್ವಲ್ಪ ಚೆನ್ನಾಗೇ ಬಿಸಿಯಾಗಿರುತ್ತೆ. ಈರುಳ್ಳಿ ಫ್ರೈ ಆಗ್ತಿದ್ದ ಹಾಗೆಯೇ ಇದಕ್ಕೆ ಒಂದು ಕಾಲು ಕೆ ಜಿ ಆಗೋಷ್ಟು ಹಸಿ ಕಾಳನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ತೊಗರಿ ಕಾಳನ್ನು ತೊಗೊಂಡಿದ್ದೀನಿ, ಇವಾಗ ಸೀಸನ್ ಅಲ್ವಾ, ಹಾಗಾಗಿ ತೊಗರಿ ಕಾಳು ಒಂದು ಕಾಲು ಕೆ ಜಿ ಆಗೋಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಮಿಕ್ಸ್ಡ್ ತರಕಾರಿ, ಇಂಥ ತರಕಾರಿ ಇದೆ ಅಂತ ಇಲ್ಲ, ಇದರಲ್ಲಿ ಎಲ್ಲನೂ ಇದೆ. ಹೀರೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ, ಗೆಡ್ಡೆಕೋಸು, ಮತ್ತು ಹೂಕೋಸು, ಎಲೆಕೋಸು, ಮತ್ತು ಸೊಪ್ಪುಗಳು ಒಂದು ಮೂರು ನಾಲ್ಕು ಥರದ್ದು ಸೊಪ್ಪು ಎಲ್ಲ ಒಂದೊಂದು ಅರ್ಧ ಅರ್ಧ ಕಾಲು ಕಾಲು ಭಾಗ ಆಗೋಷ್ಟು ಹಾಕಬೇಕು ಅಷ್ಟೇ. ಒಂದೊಂದು ತರಕಾರಿನೇ ಹಾಕ್ತೀನಿ ಎಲ್ಲನೂ ಅಂತ ಅಂದರೆ ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತೆ. ಒಂದೊಂದು ತರಕಾರಿ, ಹೀರೆಕಾಯಿ ತೊಗೊಂಡ್ರಿ ಅಂದರೆ ಅದರಲ್ಲಿ ಒಂದು ಕಾಲು ಭಾಗ ಹಾಕಿ, ಬದನೆಕಾಯಿ ಒಂದು ಅರ್ಧ ಹಾಕಿ, ಈ ಏನು ಸೊಪ್ಪುಗಳೂ ಅಷ್ಟೇ ಒಂದೊಂದು ಹಿಡಿ ಆಗುವಷ್ಟು. ಇಲ್ಲಿ ನಾನು ಬಸಳೆ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲನೂ ತೊಗೊಂಡಿದ್ದೀನಿ, ದಂಟಿನ ಸೊಪ್ಪು ಆ ರೀತಿ. ಈ ಮಿಕ್ಸ್ಡ್ ತರಕಾರಿನ ಎಣ್ಣೆಯಲ್ಲಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಹಸಿ ಖಾರ ರುಬ್ಕೊಂಡಿರ್ತೀನಲ್ಲ ಅದನ್ನು ಹಾಕಿ, ಇದು ಹದ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಗಟ್ಟಿ ತೆಳು ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ರೈಸ್ಗೆ ಮಾಡ್ತಾ ಇರೋದು, ಕೂಟ್ ಥರ ಮಾಡ್ತಾಯಿಲ್ಲ. ಹಾಗಾಗಿ ಸಾಂಬಾರು ಥರ, ಅಂದರೆ ಹಸಿ ಕಾಳಿಂದು ಹಸಿ ಮಸಾಲೆ ರುಬ್ಬಿ ಮಾಡುವಂಥ ಕಾಳಿನ ಸಾರು ಥರ ಇಲ್ಲಿ ನಾನು ಕನ್ಸಿಸ್ಟೆನ್ಸಿನ ಇಡ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಚೆನ್ನಾಗಿ ಒಂದು ಕುದಿ ಬರಬೇಕು ಮಸಾಲೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಕುದಿ ಬಂದಾದ ನಂತರ ನೋಡಿ, ಬೇಕಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಮತ್ತು ಖಾರ ಏನಾದರೂ ಕಡಿಮೆ ಆಯಿತು, ಇನ್ ಕೇಸ್ ಏನೂ ಮಾಡೋಕ್ಕಾಗಲ್ಲ ಅಂದರೆ ಒಂದು ಕಾಲು ಚಮಚ ಅರ್ಧ ಚಮಚ ಆಗುವಷ್ಟು ಖಾರದ ಪುಡಿನ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕಿದ್ರೂ ಕರೆಕ್ಟಾಗಿ ಆಗುತ್ತೆ. ಇದನ್ನು ಜಸ್ಟ್ ಒಂದೇ ಒಂದು ವಿಸಿಲ್ ಕೂಗಿಸಿ ಬೇಯಿಸಿ ಇಟ್ಕೊಂಡಿದ್ದೀನಿ ನೋಡಿ. ಷಷ್ಠಿಗೆ ಹಸಿ ಖಾರ ರುಬ್ಬಿ ಮಾಡುವಂಥ ಎಲ್ಲ ಮಿಕ್ಸ್ಡ್ ತರಕಾರಿ ಕೂಟು ರೆಡಿ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಅಂದರೆ ಅಮ್ಮನ ಮನೆ ಕಡೆ ಎಲ್ಲ ಇದಕ್ಕೆ ಹುಗ್ಗಿ ಅನ್ನ ಅಂತ ಮಾಡ್ತಾರೆ. ಷಷ್ಠಿ ಅಂದರೆ ಸ್ಪೆಷಾಲಿಟಿ ಹುಗ್ಗಿ ಅನ್ನ ಮತ್ತು ಷಷ್ಠಿ ತರಕಾರಿ ಕೂಟು, ಇವೆರಡ್ರದ್ದು ಕಾಂಬಿನೇಷನ್ನು. ನಮ್ಮ ಮನೆಯಲ್ಲಿ ಹುಗ್ಗಿ ಅನ್ನ ಯಾರೂ ತಿನ್ನಲ್ಲ, ಹಾಗಾಗಿ ಪೊಂಗಲ್ನೇ ಅಷ್ಟಾಗಿ ಇಷ್ಟಪಡಲ್ಲ. ಇನ್ನು ಹುಗ್ಗಿ ಅನ್ನ ಮಾಡಿಬಿಟ್ರು ಅಂತೂ ತಿನ್ನೋದೇ ಇಲ್ಲ ಅಂತ ಅಂದ್ಬಿಟ್ಟು ನಾರ್ಮಲ್ ವೈಟ್ ರೈಸೇ ಮಾಡಿದ್ದೀನಿ ನಾನು. ಅದ ನೋಡಿಕೊಂಡು ಅದೇ ಹುಗ್ಗಿ ಅನ್ನಕ್ಕಾದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಯಾಕೆಂದರೆ ಅದರಲ್ಲೇ ಎಲ್ಲ ಮಸಾಲೆನೂ ಹಾಕಿರ್ತೀವಿ ಹುಗ್ಗಿ ಅನ್ನಕ್ಕೂ. ಅಂದರೆ ಪೊಂಗಲ್ ಥರನೇ ಎಲ್ಲನೂ ಸ್ವಲ್ಪ ಕಾಯಿ ಎಲ್ಲ ರುಬ್ಬಿ ಹಾಕಿರ್ತೀವಿ ಅಷ್ಟೇ. ಪ್ರದೀಪ್ ಏನೇ ಇಷ್ಟೊಂದು ತರಕಾರಿ ಹಾಕಿದ್ಯಾ ಅಂತ ಅಂತ ಇದ್ರು, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ.